ನಮಸ್ಕಾರ. ನಮ್ದು ಕೊಟ್ಟೂರೇಶ್ವರ ಕೆಮಿಕಲ್ಸ್, ಹರಪನಹಳ್ಳಿ. ನನ್ನ ಹೆಸರು ಬಂದು ಕೊಟ್ರೇಶ್ ತಮ್ರಳ್ಳಿ ಅಂತ. ನಾವು ಸುಮಾರು 20 ವರ್ಷದಿಂದ ಅಂಗಡಿ ಮಾಡ್ತಾ ಇದೀವಿ. ನಮ್ಮಲ್ಲಿ ಈ Ardour Seeds ಕಂಪ್ನಿಯ ಪ್ರಾಡಕ್ಟ್ ಆದಂಥ ಎಲ್ಲ ತರಕಾರಿ ಬೀಜಗಳು ನಮ್ಮಲ್ಲಿ ಸಿಗ್ತಾವು. ಆಮೇಲೆ ರೈತರಿಗೆ ನಾವು ಫೀಲ್ಡ್ ಬಂದು ಸಜೆಷನ್ ಕೂಡ ಮಾಡ್ತೇವೆ. ನಮ್ಮ ಕಂಪ್ನಿಯವರೆಲ್ಲ ನಾವೇ ಬಂದು ರೈತರಿಗೆ ಬಂದು ಸಜೆಸ್ಟ್ ಮಾಡ್ತೇವೆ, ಯಾವ ವೆರೈಟಿ ಹಾಕ್ಬೇಕು, ನಿಮ್ಮ ಭೂಮಿಗೆ ಯಾವ ವೆರೈಟಿ ಚೆಕ್ ಹಾಕಿದ್ರೆ ಒಳ್ಳೆ ಇಳುವರಿ ಬರ್ತಾರೆ ಅಂತ ನಾವು ಹೇಳ್ತೇವೆ. ಇದು ಬಂದು ಬಿಟ್ರಿಗಾಡು ಕಾರ್ತಿಕ್ ಅಂತ. ಇದು ಬೀಜ ಬಿತ್ತನೆ ಮಾಡಿದ್ರೆ 45 ದಿನಕ್ಕೆ ಕಟಾವು ಬರುತ್ತೆ. ಮತ್ತೆ ಇದು ಬಂದು ರಿಜ್ಗಾಡು ಜವಾರಿ ಮಾದರಿ ವೈಭವ್ ಅಂತಂದು. ಇದು ಕೂಡ ಅಷ್ಟೇ, ಬಿತ್ತನೆ ಮಾಡಿ 45 ದಿನಕ್ಕೆ ಫಸ್ಟ್ ಕಟಾವು ಬರುತ್ತೆ, ಒಳ್ಳೆ ಇಳುವರಿ ಬರುತ್ತೆ. Ardour Seeds. ನಮ್ಮಲ್ಲಿ ಸಮರ್ಥ ಅಂತಂದು ಆನಿಯನ್ನು, ಆನಂತರ ಅಮೂಲ್ಯ ಸುಪ್ರೀಮು ಅಂತ ಆನಿಯನ್ ಬರುತ್ತೆ. ಆಮೇಲೆ ಮಧು ಅಂತಂದು ಮೆಕ್ಕೆಜೋಳ ಬರುತ್ತೆ. ದೀಪ ಅಂತಂದು ಬೆಂಡಿ ಬರುತ್ತೆ. ಆಮೇಲೆ ಬಂದು Vijay ಅಂತಂದು ಐಸ್ ಬಾಕ್ಸ್ ವಾಟರ್ ಮೆಲನ್ ಬರುತ್ತೆ. ಆಮೇಲೆ ಪಂಪ್ಕಿನ್ಸ್ ಬರ್ತಾವು. ಎಲ್ಲ ತರದ Virat ಅಂತ ಒಂದು ಹೊಸ ವೆರೈಟಿ ವಾಟರ್ ಮೆಲನ್ ಇದೆ. ಅದು ಕೂಡ ನಾವು ಇತ್ತೀಚೆಗೆ ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಅದು ಎಲ್ಲ ಸೀಡ್ಸ್ ಕೂಡ ನಮ್ಮಲ್ಲಿ ಸಿಗ್ತಾವೆ. ನಮ್ಮ ಅಂಗಡಿ ಬಂದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ಬಸ್ ಸ್ಟ್ಯಾಂಡ್ ಹಿಂಭಾಗ, ಕೊಟ್ಟೂರೇಶ್ವರ ಕೆಮಿಕಲ್ಸ್, KSRTC bus stand ಹಿಂಭಾಗಿದೆ. ನನ್ನ ಫೋನ್ ನಂಬರ್ ಬಂದು 9972889189. Thank you.